ನಮಸ್ಕಾರ, ನಾನು ನಿಮ್ಮ ವೆಂಕಟಾಚಲಪತಿ ಅಡ್ವೊಕೇಟ್. ನಾನು ನಿನ್ನೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಮಾಲೂರು ತಾಲೂಕು 2023ನೇ ಇಸ್ವಿಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಂಜೇಗೌಡರಿಗೆ ಒಂದು ಹೆಜ್ಜೆ ಹಿನ್ನಡೆ ಆಗಿದೆ. ಬಟ್ ಆ ಹಿನ್ನಡೆನೇ ಎಲ್ಲ ಮುಗ್ದೋಯ್ತು ಅನ್ನೋ ಥರ ನಿನ್ನೆ ಕೋಲಾರಲ್ಲಿ, ಮಾಲೂರಲ್ಲಿ BJP office, JDS ಆಫೀಸುಗಳಲ್ಲಿ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ದಾರೆ. ಬಟ್ ಇದು ಸಂಭ್ರಮ ಪಡುವಂಥ ಪ್ರಮೇಯನೇ ಅಲ್ಲ. ಈಗೇನು ಇದೊಂದು ಕೋರ್ಟು ಕೊಟ್ಟಿರುವಂಥ ಒಂದು ಆದೇಶ, ಎರಡು ರೀತಿಯಂಥ ಆದೇಶ ಕೊಟ್ಟಿದೆ. ಒಂದು ಅಸಿಂಧು ಮಾಡಿದೆ. ಆ ಅಸಿಂಧು ಮಾಡಿ ಸುಪ್ರೀಂ ಕೋರ್ಟ್ಗೆ ಚಾಲೆಂಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು 4 ವಾರಗಳಲ್ಲಿ ಮತ ಎಣಿಕೆ ಮಾಡಿ ಮತ್ತು ಒಂದು ತಿಂಗಳು ಅವ್ರಿಗೆ ಸ್ಟೇ ಕೊಟ್ಟಿದೆ. ತಾವು ಶಾಸಕರಾಗಿ ಮುಂದುವರಿಬೋದು ಅಂತ ಹೇಳಿ ಕೋರ್ಟ್ ಹೇಳಿದೆ. ಅದು ಕೋರ್ಟಿಗೆ ಬಿಟ್ಟಂಥ ವಿಚಾರ, ನಾವೆಲ್ಲರೂ ಅದನ್ನು ಗೌರವಿಸಬೇಕು. ಆದರೆ ಇಲ್ಲಿ ಸಂಭ್ರಮ ಪಡುವಂಥದ್ದು ಏನೂ ಇಲ್ಲ. ನಂಜೇಗೌಡರು
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ವಿಚಲಿತರಾಗಿದ್ದಾರೆ, ಅದು ಸಹಜ. ಯಾರೇ ಇದ್ದರೂ ಆ ಪರಿಸ್ಥಿತಿಯಲ್ಲಿ ವಿಚಲಿತರಾಗೋದು ಸಹಜ. ಬಟ್ ನಾನು ಒಂದು ನಂಜೇಗೌಡರಿಗೆ ಏನಕ್ಕೆ ಕೇಳ್ಕೊಳ್ತೀನಿ ಅಂತಂದರೆ, ಅವರು ಇಷ್ಟು ವರ್ಷ 2 ವರ್ಷದಿಂದ ಅವ್ರ ಮೇಲೆ ಈ ರೀತಿಯಾದಂಥ ಆರೋಪಗಳು ಮಂಜುನಾಥ್ ಗೌಡರು ಮಾಡ್ತಾಯಿದ್ರು, ಅಕ್ರಮ ಆಗಿದೆ, ಚುನಾವಣೆ ಅಕ್ರಮ ಆಗಿದೆ ಅಂತ. ಇವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲೆಲ್ಲೆಲ್ಲ ಪತ್ರಕರ್ತರು ಅಥವಾ ಸಾಮಾನ್ಯ ಜನ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಮಾಲೂರು ಜನತೆ ಮುಂದೆ ಯಾವ ಕೋರ್ಟು ದೊಡ್ಡದಲ್ಲ, ಒಂದು ವೇಳೆ ಕೋರ್ಟ್ ಏನಾದರೂ ನನಗೆ ಆದೇಶ ಕೊಟ್ಟರೆ ನಾನು ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟ್ಗಾಗಲಿ ಅಥವಾ ಯಾವುದೇ ಕೋರ್ಟ್ಗಾಗಲಿ ಅಪೀಲ್ ಮಾಡಲ್ಲ ಅಂತ ರಾಜಾರೋಷವಾಗಿ ಹೇಳ್ತಾಯಿದ್ರು. ಈಗ ನೋಡಿದ್ರೆ ಹಾಸ್ಯಾಸ್ಪದ ಆಗಿದೆ. ನಿನ್ನೆ ವಿಚಲಿತರಾಗಿದ್ದಾರೆ, ಅವರೇ ಹೇಳ್ತಾ ಇದ್ದಾರೆ ನಾನು ವಿಚಲಿತನಾಗ್ಬಿಟ್ಟಿದ್ದೀನಿ, ಈ ರೀತಿ ಆದೇಶ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ಇವರಿಗೆ ಮಾಲೂರು ಜನತೆ ನ್ಯಾಯಾಧೀಶರಲ್ಲ. ಅವ್ರಿಗೆ ಏನು ಕೋರ್ಟ್ ಹೇಳ್ತು ಆಯಿತು, ತನಿಖೆ ಮಾಡಿ, ಮರು ಎಣಿಕೆ ಮಾಡಿ, ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳೋದು ಬಿಟ್ಬಿಟ್ಟು ನಾನು ಸುಪ್ರೀಂ ಕೋರ್ಟಲ್ಲಿ ಹೋಗಿ ಜಯ ತಂದು ಕೊಡ್ತೀನಿ ನಿಮಗೆ ಅಂತ ಹೇಳಿ ಮಾಲೂರು ಜನರ ಮತದಾರರನ್ನು ಅಣಕಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ. ಇದು ನಂಜೇಗೌಡರಿಗೆ ಶೋಭೆ ತರುವಂಥದ್ದಲ್ಲ. ಅವರೇನೀಗ ಸೋತ್ಬಿಟ್ಟಿಲ್ಲ ಅಥವಾ ಸೋಲ್ತಾರೆ ಅನ್ನೋ ಯಾವುದೇ ನಂಬಿಕೆ ಇಲ್ಲ. ಮರು ಎಣಿಕೆ ಏನು ಬೇಕಾದರೂ ಆಗ್ಬೋದು, ಯಾರು ಬೇಕಾದರೂ ಗೆಲ್ಬೋದು. ಗೆದ್ದ ಮೇಲೆ ಇವರು ಸಂಭ್ರಮಾಚರಣೆ ಮಾಡೋದಕ್ಕೆ ಎಲ್ಲರೂ ಅರ್ಹರಿರ್ತಾರೆ. ಬಟ್ ಈಗ ಒಂದು ವ್ಯಕ್ತಿ ಮೇಲೆ ಈ ಥರ ಆದೇಶ ಬಂದಿದೆ ಅಂತ ಒಂದೇ ಒಂದು ಕಾರಣಕ್ಕೆ ಇವರು ಬೀದಿಗಳಲ್ಲಿ, ಹಾದಿ ಬೀದಿಗಳಲ್ಲಿ ನಾವು ಗೆದ್ದುಬಿಟ್ವಿ ಅಂತ ಜೈಘೋಷಗಳು ಕೂಕ್ಕೊಂಡು ಕೇವಲವಾಗಿ ಮಾತಾಡುವಂಥದ್ದು ವಿರೋಧ ಪಕ್ಷದವ್ರಿಗೂ ಸರಿಯಲ್ಲ. ತಾಳ್ಮೆಯಿಂದ ಇನ್ನೂ ಒಂದು ತಿಂಗಳು ಕಾಯಬೇಕು, ಕೋರ್ಟ್ ಆದೇಶ ಇನ್ನೂ ಏನಾಗುತ್ತೆ ಅಂತ ನೋಡಬೇಕು. ಒಂದು ವೇಳೆ ಮರು ಎಣಿಕೆ ಆಗಿ ಅವತ್ತೇನಾದರೂ ನಂಜೇಗೌಡರಿಗೆ ಹಿನ್ನಡೆ ಆದರೆ ಆವಾಗ ಸೆಲೆಬ್ರೇಟ್ ಮಾಡಿ, ಎಲ್ಲರೂ ಇಡೀ ರಾಜ್ಯದ ಜನ ಬೇಕಾದ್ರೆ ನಿಮ್ಮ ಜೊತೆ ಕೈ ಜೋಡಿಸ್ತಾರೆ. ಬಟ್ ಇದು ತೀರಾ ಹತ್ತಿರ ಅನ್ನಿಸ್ತು. ಆಮೇಲೆ ನಂಜೇಗೌಡ್ರಿಗೂ ಇದು ತಾವು ಅವ್ರು ಯೋಚನೆ ಮಾಡಬೇಕು, ನಾವು ಮಾಲೂರು ಜನರ ಮುಂದೆನೇ ನನ್ನ ಭವಿಷ್ಯ ತೀರ್ಮಾನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ದೂರದ ದಿಲ್ಲಿಗೆ ಹೋಗಿ ಈ ಸುಪ್ರೀಂ ಕೋರ್ಟಲ್ಲಿ ಇನ್ನೂ ಒಂದು 2-3 ವರ್ಷ ತಳ್ಕೊಳ್ಳೋಣ ಅನ್ನೋ ಆಲೋಚನೆಯಲ್ಲಿದ್ದಾರೆ. ಮಾಲೂರು ಜನರ ಮೇಲೆ ಇವರಿಗೆ ಯಾವುದೇ ರೀತಿಯಾದ ಗೌರವ ಮತ್ತು ಒಳ್ಳೆ ಭಾವನೆ ಇಲ್ಲ ಅನ್ನೋ ನಂಬಿಕೆ, ಅಂದರೆ ನ್ಯಾಯಯುತವಾಗಿ ಗೆದ್ದಿಲ್ಲ ಅನ್ನೋ ಭಾವನೆ ನಂಜೇಗೌಡರಿಗೂ ಸಹ ಭಯ ಇದೆ. ಆ ಭಯದಿಂದನೇ ಅವರು ಸುಪ್ರೀಂ ಕೋರ್ಟ್ ಕದ ತಟ್ಟಲಿಕ್ಕೆ ಹೋಗಿದ್ದಾರೆ. ಆಮೇಲೆ ಈ ರೀತಿ ಹೇಳಿಕೆನೂ ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಹೈಕೋರ್ಟ್ ಏನು ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ತಲೆ ಬಾಗಿಸ್ಬೇಕು, ಅದು ನಮ್ಮ ಧರ್ಮ. ಅದನ್ನು ಅಲ್ಗಳಿಯೋದು ತಪ್ಪು, ಅದಕ್ಕೆ ನಾವು ಗೌರವ ಕೊಡೋಣ. ಬಟ್ ಆದರೆ ಯಾರೂ ನೋಡಿಲ್ಲ, ಬರೀ ಆರೋಪ ಅಷ್ಟೇ. ವಿಡಿಯೋ ಡಿಲೀಟ್ ಆಗಿರ್ಬೋದು, ಆಕಸ್ಮಿಕವಾಗೂ ಡಿಲೀಟ್ ಆಗಿರ್ಬೋದು. ಯಾರಿಗ ಉದ್ದೇಶ ಇದೆ? ಈ 250 ಓಟಲ್ಲಿ ಗೆಲ್ತಾರೆ ಅಥವಾ ಸೋಲ್ತಾರೆ ಅಂತ ಯಾರಿಗೆ ಗೊತ್ತಿತ್ತು? ಆರೋಪ ಸುಳ್ಳಿರ್ಬೋದು. ಆರೋಪ ಇದೆ ಅಂದ ಮಾತ್ರಕ್ಕೆ ಕಾಗೆ ಕೊಂಬೆ ಮೇಲೆ ಕೂತ್ಕೊಳ್ಳೋದಕ್ಕೆ, ಕೊಂಬೆ ಮುರಿಯೋದಕ್ಕೆ ಒಂದೇ ಆಯಿತು ಅಂದ ಮಾತ್ರಕ್ಕೆ, ವಿಡಿಯೋ ಇಲ್ಲ ಅನ್ನೋ ಕಾರಣಕ್ಕೇ ನಂಜೇಗೌಡರು ಅಕ್ರಮ ಮಾಡಿದ್ದಾರೆ, ಓಟ್ ಚೋರಿ. ನಾವು ರಾಹುಲ್ ಗಾಂಧಿನ ಭೇಟಿ ಮಾಡ್ತೀನಿ, ರಾಹುಲ್ ಗಾಂಧಿನ ಈ ದೇಶದ ಯಾವುದೇ ಪ್ರಜೆ ಬೇಕಾದರೂ ಭೇಟಿ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ, ಅವರೊಂದು LOP ಇದ್ದಾರೆ. ಸೊ ಹಾಗಾಗಿ ನಾವು ಕೇವಲವಾಗಿ ಮಾತಾಡೋದನ್ನು ನಿಲ್ಲಿಸ್ಬೇಕು ಸರ್ ಇದರಲ್ಲಿ.